ಫಸ್ಟ್ ನಾನು ನನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದೀನಿ ನಿಮ್ಮೆಲ್ಲರ ಜೊತೆ ಈ ಸ್ಪೆಷಲ್ ಮೂಮೆಂಟ್ ಶೇರ್ ಮಾಡೋಕ್ಕೆ ನನಗೆ ಚಾನ್ಸ್ ಸಿಕ್ಕಿದೆ ಐ ಆಮ್ ವೆರಿ ನನಗೆ ತುಂಬ ಖುಷಿ ಅನಿಸ್ತಾ ಇದೆ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದಕ್ಕೆ ಆ್ಯಂಡ್ ನಾನೆಲ್ಲ ಸ್ಟಾರ್ಟ್ ಮಾಡಿ ಇದು ನನ್ನ ಇಂಡಸ್ಟ್ರಿಯಲ್ಲಿ ಇದು ನಾನು ಸ್ಟಾರ್ಟ್ ಆಗಿರೋದು ನಾನು ಬಿಲೀವ್ ಮಾಡೋಕ್ಕಾಗ್ತಾ ಇಲ್ಲ ಬಿಕಾಸ್ ಈಗ ಬಿಗ್ ಸ್ಕ್ರೀನಲ್ಲಿ ನೋಡಿ ಇಂತಹ ಕಲಾವಿದರ ಜೊತೆ ನಾನು ಸ್ಟೇಜ್ ಅಷ್ಟೇ ಎಲ್ಲ ಸ್ಕ್ರೀನ್ ಶೇರ್ ಮಾಡಿ ಫಸ್ಟ್ಲಿ ತರುಣ್ ಸರ್ ರಾಕ್ ಡ್ಯಾನ್ ಸರ್ ದರ್ಶನ್ ಸರ್ ನನ್ನ ಕನಸನ್ನ ನನಸು ಮಾಡಿದ್ರೇಟ್ಫುಲ್ ಅದಷ್ಟೇ ಇಲ್ಲ ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ಕನ್ಸರ್ನ್ ನನಗೆ ಒಂದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇಷ್ಟು ಸ್ಪೆಷಲ್ ಮಾಡಿದಕ್ಕೆ ನಾನು ನಾನು ಯಾವತ್ತೂ ಮರೆಯಲ್ಲ ನೀವೆಲ್ಲರೂ ನನಗೆ ತುಂಬಾ ಸ್ಪೆಷಲ್ ಆಗಿದೆ ನನಗೆ ಒಂದು ಫ್ಯಾಮಿಲಿ ಸಿಕ್ಕಿದೆ ಈ ಕಾಟ ನಾನು ಫಸ್ಟ್ ಸ್ಟೆಪ್ ತಗೋತಾ ಇದ್ದೀನಿ ಅಂತ ನನಗೆ ತುಂಬಾ ತುಂಬಾ ಖುಷಿ ಅನಿಸ್ತಾ ಇದೆ ತುಂಬಾ ಗೌರವ ಇದೆ ನಿಮ್ಮ ಪ್ರೊಡಕ್ಷನ್ ಹೌಸ್ಗೆ ನಿಮಗೆ ಆ್ಯಂಡ್ ಐ ಆಮ್ ವೆರಿ ವೆರಿ ಹ್ಯಾಪಿ ಅವ್ರ ಕೈಯಲ್ಲಿ ನಾನು ಲಾಂಚ್ ಆಗ್ತಾ ಇದ್ದೀನಿ ಅಂತ ತರುಣ್ ಸರ್ ಫಸ್ಟ್ ಆಫ್ ಆಲ್ ನನಗೆ ತುಂಬ ಚಾಲೆಂಜಿಂಗ್ ಪಾತ್ರ ಕೊಟ್ಟಿದ್ದಕ್ಕೆ ಐ ಆಮ್ ಸೋ ಗ್ರೇಟ್ಫುಲ್ ಬಟ್ ಆ ಚಾಲೆಂಜ್ ಕೂಡ ಅವರು ನನ್ನ ಕೈ ಇಟ್ಕೊಂಡು ಗೈಡ್ ಮಾಡಿದ್ದಾರೆ ಒಂದ್ ದಿನಾನು ನನಗೆ ಆ ನನ್ ಕನ್ಫ್ಯೂಷನ್ ಅಲ್ಲಿ ನನ್ ಡೌಟ್ ಅಲ್ಲಿ ನಾನ್ ಲಾಸ್ಟ್ ಆಗುವಂತ ಮಾಡಿಲ್ಲ ಅವ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಸಪೋರ್ಟ್ ಮಾಡಿದ್ದಾರೆ ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡಿದ್ದಾರೆ ಬಟ್ ಪ್ಯಾಕಪ್ ಆದ ತಕ್ಷಣ ಒಂದ್ ಫ್ರೆಂಡ್ ಸಿಕ್ಕಿದ್ದಾರೆ ನನಗೆ ತರುಣ್ ಸರ್ ಅಲ್ಲಿ ಸೊ ಐ ಆಮ್ ಆಸ್ ಅ ಲೈಫ್ ಲಾಂಗ್ ಟೀಚರ್ ಲೈಫ್ ಲಾಂಗ್ ಫ್ರೆಂಡ್ ಸಿಕ್ಕಿದ್ದಾರೆ ಈ ಶೂಟಿಂಗ್ ಮುಗ್ದಾದ್ಮೇಲೆ ದರ್ಶನ್ ಸರ್ ಬಗ್ಗೆ ನಾನು ಸ್ಟಾರ್ಟ್ ಮಾಡಿದ್ರೆ ಎಂಡ್ ಆಗಲ್ಲ ಎಲ್ ಸ್ಟಾರ್ಟ್ ಮಾಡ್ತೀನಿ ಇವಾಗ ಚಾಕ್ಲೇಟ್ ಸಿಗ್ತಾರೆ ಮತ್ತೆ ಬೆಳಗ ದರ್ಶನ್ ಸರ್ ನನಗೆ ಅವರಂಥ ಒಂದು ವ್ಯಕ್ತಿ ನನ್ನ ಫಸ್ಟ್ ಹೀರೋ ಆಗಿ ನನ್ನ ಫಸ್ಟ್ ಕೋಸ್ಟಾರ್ ಆಗಿ ಅವ್ರ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ರಿ ಅಂತ ನನ್ನ ಅದೃಷ್ಟ ರಿಯಲಿ ನನ್ನ ಅದೃಷ್ಟ ಬಿಕಾಸ್ ಅವ್ರದ್ದು ಆ ಸ್ಟಾರ್ಟು ಅವ್ರದ್ದು ಆ ಪರ್ಸ್ನಾಲಿಟಿ ಆ ಇಂಟಿಮಿಡೇಷನ್ನು ಅವ್ರದ್ದು ಆ ಹೋರಾ ಅವರೆಲ್ಲ ಆಚೆ ಬಿಟ್ಟು ಸೆಟ್ ಎಂಟರ್ ಆದ ತಕ್ಷಣ ಒಂದು ಫ್ರೆಂಡ್ ಆಗಿ ಒಂದು ಸಿನಿಮಾ ಲವರ್ ಆಗಿ ಅವ್ರು ಎಂಟರ್ ಮಾಡ್ತಾರೆ ಸೋ ಡೌನ್ ಟು ನನಗೆ ಅಷ್ಟೊಂದು ಸ್ಕ್ರೀನ್ ಅಂದ್ರೆ ಸ್ಕ್ರೀನ್ ಸ್ಪೇಸ್ ಇಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಎನ್ಕರೇಜ್ ಮಾಡಿದ್ದಾರೆ ಅಡ್ವೈಸ್ ಕೊಟ್ಟಿದ್ದಾರೆ ಒಳ್ಳೇದಾಗ್ಲಿ ಅಲ್ಲಿ ನೀನ್ ಚೆನ್ನಾಗಿ ಮಾಡಬೇಕು ಅಂತ ತುಂಬಾ ಅಡ್ವೈಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಇರಲಿ ಬಟ್ ಅದ್ರ ಜೊತೆ ಕಾನ್ಫಿಡೆನ್ಸ್ ತುಂಬಾ ಕೊಟ್ಟಿದ್ದಾರೆ ಧೈರ್ಯ ಕೊಟ್ಟಿದ್ದಾರೆ ಅದೆಲ್ಲರ ಜೊತೆ ನನಗೆ ಸಾಂಗ್ ಗೆ ನಾನು ಫಿಗರ್ ಮೇಂಟೈನ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಬಟ್ ಐ ನೆವರ್ ನೆವರ್ ಫರ್ಗೆಟ್ ಆ ಐಟಮ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇರಲಿ ಅವರು ತಿನ್ಸೋ ಪ್ರೀತಿ ಅದೇ ನಂಗೆ ಒಂದು ಇಂಪ್ರೆಷನ್ ಮಾಡಿದೆ ಮೋರ್ ದನ್ ದ ಫುಡ್ ಅವ್ರಿಗೆ ಅಷ್ಟೊಂದು ಪ್ರೀತಿ ಇದೆ ಎಲ್ಲರಿಗೂ ಕನ್ಸರ್ನ್ ತೋರಿಸ್ತಾರೆ ಕಾಸ್ಟ್ ಅಷ್ಟೇ ಇಲ್ಲ ಕ್ರೂ ಅಷ್ಟೇ ಇಲ್ಲ ನಮ್ಮ ಜೂನಿಯರ್ ಆರ್ಟಿಸ್ಟ್ ಇರಲಿ ಸೆಟ್ ಇರೋ ಪ್ರಾಣಿಗಳಿರಲಿ ಎಲ್ಲರಿಗೂ ಈ ಈ ಒಂದು ಲಕ್ಟೇಜ್ ಕೂತ್ಕೊಂಡಿರೋ ಕಲಾವಿದ ಬಗ್ಗೆ ನಾನು ಮಾತಾಡ್ಲಿ ನಾನು ಯಾರು ಇಲ್ಲ ಅವ್ರು ನನಗೆ ಇವರೆಲ್ಲ ಜೊತೆ ತುಂಬಾ ಎಂಜಾಯ್ ಮಾಡಿದೀನಿ ಬಿಕಾಸ್ಕ್ರೀನ್ ಕ್ಯಾಮ್ರಾ ಒಂದೇ ಬಂದ ತಕ್ಷಣ ಸೀರಿಯಸ್ ಆಗುತ್ತೆ ಬಟ್ ಕ್ಯಾಮ್ರಾಂದ್ರೆಸ್ ಇಂದ ಜೋಕ್ಸ್ ಮಾಡ್ತಾ ಸ್ಟೋರೀಸ್ ಶೇರ್ ಮಾಡ್ತಾ